ನಮಸ್ತೆ ಸ್ನೇಹಿತರೆ, ಇದೇನು ಈ ಗಿಡ ಇದೆ, ಇದು ಹಿಪ್ಪನೇರಳೆ ಗಿಡ, ಹಿಪ್ಪನೇರಳೆ ಕಡಿ ಅಂತೀವಿ ನಾವು. ರೇಷ್ಮೆ ಹುಳು ಸಾಕಾಗೋ ಸಾಕಾಣಿಕೆಗೆ ಇದನ್ನು ರೇಷ್ಮೆ ಹುಳುಗಳಿಗೆ ಆಹಾರವಾಗಿ ಕೊಡ್ತೀವಿ. ಸೊ ತುಂಬ ಜನಕ್ಕೆ ಗೊತ್ತಿದೆ ಇದು ರೇಷ್ಮೆ ಹುಳಕ್ಕೆ ಆಹಾರ ಅಂತ, ಬಟ್ ಕೆಲವು ಜನಕ್ಕೆ ಗೊತ್ತಿಲ್ಲ. ಗೊತ್ತಿಲ್ಲದೆ ಇರುವಂಥವ್ರಿಗೆ ಈ ವಿಡಿಯೋನ ತೋರಿಸ್ತಾ ಇರೋದು ನೋಡಿ. ಇದು ಇದನ್ನು ಇಲ್ಲಿ ಕಡ್ಡಿಗೆ ಹಿಂಗೆ ಕಟ್ ಮಾಡ್ಕೋತಾರೆ, ಕಟ್ ಮಾಡ್ಕೊಂಡು ಹೋಗಿ ಹಂಗೆ ಹಾಕ್ತಾರೆ. ಮೊದಲು ಈ ಥರ ಎಲೆಗಳನ್ನ ಬಿಡಿಸಿ, ಎಲೆಗಳನ್ನೆಲ್ಲ ಒಂದೊಂದು ಒಂದೊಂದೊಂದು ಬಿಡಿಸಿ ಸಪ್ರೇಟಾಗಿ ಹಾಕ್ತಿದ್ದೋ, ಬಟ್ ಇವಾಗ ಆಗಿಲ್ಲ. ಇವಾಗೆಲ್ಲ ಕಡ್ಡಿನೇ ಕಟ್ ಮಾಡಿ ಹಂಗೆ ತಗೊಂಡೋಗಿ ಹಾಕ್ತಾರೆ. ಈ ರೇಷ್ಮೆ ಸಾಕಾಣಿಕೆ ಒಂದು ರೀತಿ ಜೂಜಿದ್ದಂಗೆ, ಅದು ಒಂಥರ ಲಕ್ಷ್ಮಿ. ಒಲಿದ್ರೆ ಆ ವ್ಯಕ್ತಿನ ಟಾಪ್ ಹೋಗಿ ಮೇಲ್ಗಡೆ ಕರ್ಕೊಂಡೋಗಿ ಕೂರಿಸ್ಬಿಡ್ತಾಳೆ, ಇಲ್ಲ ಅಂದರೆ ಕೆಳಗೆ ತೊಳ್ಬಿಡ್ತಾಳೆ. ಆ ರೀತಿ ಇದು ಒಂದೊಂದು ಸಲ ಚೆನ್ನಾಗಿ ಬರುತ್ತೆ, ಒಂದೊಂದು ಸಲ ಫುಲ್ ಹಾಳಾಗೋಗ್ಬಿಡುತ್ತೆ, ಖರ್ಚು ಮಾಡಿರೋದು ಸಿಗಲ್ಲ, ಹಂಗಾಗೋಗ್ಬಿಡುತ್ತೆ. ಸಿಕ್ಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಆಮೇಲೆ ಹುಳ ಎಲ್ಲ ಚೆನ್ನಾಗಾಗುತ್ತೆ, ರೈಟೇ ಹೊಡೆದ್ಬಿಡುತ್ತೆ, ಒಂದೊಂದು ಸಲ ಊಜಿ ಹೊಡೆದ್ಬಿಡ್ತವೆ. ಈ ಥರ ಹಲವಾರು ಸಮಸ್ಯೆಗಳಿದೆ. ಬಟ್ ಇದನ್ನೆಲ್ಲ ತುಳ್ಕೊಂಡು ಗೆದ್ಕೊಂಡು ರೈತರು ರೇಷ್ಮೆ ಹುಳ ಸಾಕಣೆ ಮಾಡ್ತಾರೆ. ಅದೇ ಒಂದು ಅವರ ಕಸುಬಾಗಿರುತ್ತೆ. ಸೊ ಬೇರೆ ಯಾವುದೂ ಗೊತ್ತಿರೋಲ್ಲ, ಹಂಗಾಗಿ ರೇಷ್ಮೆ ಸಾಕಲೇಬೇಕು, ಸಾಕ್ತಾರೆ. ಸಾಕಿದ್ರೇ ನಮ್ಮಂಥ ಸಿಟಿಲಿರೋ ಜನಕ್ಕೆ ಒಂದು ಬಟ್ಟೆ ನೇಯೋದಕ್ಕೆ ರೇಷ್ಮೆ ಸಿಗೋದು.